ಸ್ನೇಹಿತರೆ, ಶ್ರಾವಣ ಮಾಸದ ಎರಡನೇ ಶುಕ್ರವಾರದಂದು ಅಂದರೆ ಹುಣ್ಣಿಮೆಯ ಸಮೀಪದಲ್ಲಿರುವ ಶುಕ್ರವಾರದಂದು varamahalakshmi ವ್ರತವನ್ನ ಆಚರಿಸಲಾಗುತ್ತದೆ. ವರಗಳನ್ನು ದಯಪಾಲಿಸುವುದರಿಂದ ಮತ್ತು ಶ್ರೇಷ್ಠಳಾಗಿರುವುದರಿಂದ ಆಕೆಯು varamahalakshmi ಎನಿಸಿಹಳು. ಒಮ್ಮೆ ದೂರ್ವಾಸ ಮಹರ್ಷಿಗಳ ಶಾಪದಿಂದ ಇಂದ್ರನು ರಾಜ್ಯ ಭ್ರಷ್ಟನಾಗಲು ಸ್ವರ್ಗಲಕ್ಷ್ಮಿಯೂ ಸಹ ಸ್ವರ್ಗವನ್ನು ಬಿಟ್ಟು ವೈಕುಂಠವನ್ನು ಸೇರಿದಳು. ಆಗ ಪರಮ ದುಃಖಾಕ್ರಾಂತರಾದ ದೇವತೆಗಳೆಲ್ಲರೂ ಚತುರ್ಮುಖ ಬ್ರಹ್ಮನನ್ನು ಮುಂದಿಟ್ಟುಕೊಂಡು ಮತ್ತೆ ಪುರಸ್ಕರಿಸಿ ವೈಕುಂಠದಲ್ಲಿ ಪರಮಾತ್ಮನನ್ನು ಶರಣು ಹೊಂದಿದರು. ಪರಮದಯಾಳುವಾದ ವಿಷ್ಣುವಿನ ಆಜ್ಞೆಯಂತೆ ದೇವತೆಗಳು ರಾಕ್ಷಸರೊಡನೆ ಅಮೃತಕ್ಕಾಗಿ ಕ್ಷೀರ ಸಮುದ್ರವನ್ನ ಮಥಿಸಲು ಇಂದ್ರನ ಸಂಪತ್ ಸ್ವರೂಪಿಣಿಯಾದ ಮಹಾಲಕ್ಷ್ಮಿಯು ಅಲ್ಲಿ ಆವಿರ್ಭವಿಸಿ ದೇವತೆಗಳಿಗೆ ವರವನ್ನು ಅನುಗ್ರಹಿಸಿದಳು ಹಾಗೂ ಮಹಾವಿಷ್ಣುವಿನ ಪಾಣಿಗ್ರಹಣ ಮಾಡಿದಳು. ಅಂದರೆ ಮಹಾವಿಷ್ಣುವನ್ನು ವಿವಾಹವಾದಳು. ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವರೂಪಳು, ನಿತ್ಯ ಸಿದ್ಧಳು ಆದ ಈ ಮಂಗಳ ದೇವತೆಯ ಮಹಿಮೆಯನ್ನು ವರ್ಣಿಸುವ ಶಾಸ್ತ್ರಗಳಲ್ಲಿ ಆಕೆಯನ್ನು ಕ್ಷೀರ ಸಮುದ್ರ ಸಂಭವಿ, ಸಮುದ್ರ ರಾಜನ ಪುತ್ರಿ, ಚಂದ್ರನ ತಂಗಿ, ಯಜ್ಞಕುಂಡದಲ್ಲಿ ಉದ್ಭವವಾದವಳು, ಹೀಗೆ ಕಮಲದಲ್ಲಿ ಆವಿರ್ಭವಿಸಿದಳು, ಈ ರೀತಿಯಾಗಿ ಅಭಿಪ್ರಾಯಗಳನ್ನ ಕಾಣ್ತೇವೆ. varamahalakshmi ಹಬ್ಬದ ಹಿಂದಿನ ದಿನವೇ ಮಂಟಪವನ್ನ ಮತ್ತು ದೇವರ ಪೂಜೆಗೆ ಬೇಕಾಗಿರುವ ಸಾಮಗ್ರಿಗಳನ್ನ ತಯಾರು ಮಾಡ್ಕೊಳ್ಬೇಕು. ಹಬ್ಬದ ದಿನ ಸ್ತ್ರೀಯರು ಬೆಳಿಗ್ಗೆ ಬೇಗನೆ ಎದ್ದು ಮನೆಯನ್ನ ಶುಚಿಗೊಳಿಸಿ ಮನೆ ಅಂಗಳದಲ್ಲಿ ರಂಗವಲ್ಲಿಯನ್ನ ಹಾಕಿ ಹಚ್ಚ ಹಸಿರ ತೋರಣವನ್ನ ಕಟ್ಟಬೇಕು. ಸ್ನಾನವನ್ನು ಅಭ್ಯಂಜನವನ್ನು ಮಾಡಿ, ಅಂದ್ರೆ ಅರಿಶಿಣ ಮತ್ತು ಎಣ್ಣೆಯನ್ನು ಹಾಕಿಕೊಂಡು ತಲೆ ಸ್ನಾನವನ್ನು ಮಾಡಿಕೊಂಡು ಪೂಜೆಗೆ ತಯಾರಾಗಬೇಕು. varamahalakshmi ವ್ರತಾಚರಣೆಯನ್ನ ಮಾಡ್ತಕ್ಕಂಥವ್ರು ಮಡಿ ವಸ್ತ್ರವನ್ನ ಧರಿಸ್ಬೇಕು. ಪೂಜೆ ಮಾಡುವ ಸ್ಥಳವನ್ನ ಶುಚಿಗೊಳಿಸಿ ಅಷ್ಟದಳ ಪದ್ಮದ ರಂಗೋಲಿಯನ್ನ ಹಾಕ್ಬೇಕು. ಮಂಟಪಕ್ಕೆ ಲಕ್ಷ್ಮೀ ದೇವಿಯ ಫೋಟೋವನ್ನ ಇಡಬೇಕು. ನಂತರ ಬಾಳೆಕಂಬ, ಮಾವಿನ ಸೊಪ್ಪಿನ ತೋರಣವನ್ನ ಮಂಟಪಕ್ಕೆ ಕಟ್ಟಬೇಕು. ಆನಂತರ ಒಂದು ಬೆಳ್ಳಿ ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿ ಹಾಕಿ ಕಳಶವನ್ನ ಇಡಬೇಕು. ಬಲಗಡೆ ಬಳೆ ಬಿಚ್ಚೋಲೆಯನ್ನ ಇಡಬೇಕು. ಕಳಶದ ಮುಂದೆ ಗಣಪತಿ ವಿಗ್ರಹವನ್ನ ಇಡಬೇಕು. ಕಳಸಕ್ಕೆ ಸ್ಟೀಲ್ ಚೊಂಬನ್ನ ಉಪಯೋಗಿಸಬಾರ್ದು. ಬದಲಿಗೆ ತಾಮ್ರ ಅಥವಾ ಕಂಚು ಅಥವಾ ತಮ್ಮ ಶಕ್ತಿಯಾನುಸಾರ ಬೆಳ್ಳಿಯ ಚೊಂಬನ್ನ ಬಳಸಬೇಕು.
ಚೊಂಬಿನ ಸುತ್ತ ಸುಣ್ಣವನ್ನು ಬಳಿಬೇಕು. 4 ಕಡೆಗೂ ಅರಿಶಿನ ಕುಂಕುಮವನ್ನ ಹಚ್ಚಬೇಕು. ಚೊಂಬಿನ ಒಳಗೆ ಏನೇನ್ ಹಾಕ್ಬೇಕು ಅಂದ್ರೆ ಮೊದಲಿಗೆ ಅಕ್ಕಿಯನ್ನ ಹಾಕ್ಬೇಕು. 5 ಹಿಡಿ ಅಕ್ಕಿಯನ್ನ ಹಾಕ್ಬೇಕು. 5 ನಾಣ್ಯಗಳನ್ನ ಹಾಕ್ಬೇಕು. 5 ಬಗೆಯ ಒಣ ಹಣ್ಣುಗಳು ಅಂದರೆ ಡ್ರೈ ಫ್ರೂಟ್ಸ್, ದ್ರಾಕ್ಷಿ, ಗೋಡಂಬಿ, ಖರ್ಜೂರ, ಬಾದಾಮಿ, ಕಲ್ಸಕ್ಕರೆಯನ್ನ ಹಾಕ್ಬೇಕು. 5 ಬಗೆಯ ಹಣ್ಣುಗಳನ್ನ ಹಾಕ್ಬೇಕು. ಅಂದ್ರೆ ಸಣ್ಣದಾದ ಬಾಳೆಹಣ್ಣು, ಸೀಬೆಕಾಯಿ, ಸಪೋಟ, ಆಪಲ್ ಮತ್ತು ದ್ರಾಕ್ಷಿಯನ್ನ ಹಾಕ್ಬೋದು. 5 ಬಗೆಯ ಪತ್ರೆಗಳನ್ನ ಹಾಕ್ಬೇಕು. ತುಳಸಿ, ಬಿಲ್ವಪತ್ರೆ, ದವನ, ಮರುಗ ಮತ್ತು ಮಾಚಿ ಪತ್ರೆಯನ್ನ ಹಾಕ್ಬೋದು. 5 ರೀತಿಯ ಹೂವುಗಳನ್ನ ಹಾಕ್ಬೇಕು. ಮಲ್ಲಿಗೆ, ಜಾಜಿ, ಸೇವಂತಿಗೆ, ಮರಳೆ ಮತ್ತು ಸುಗಂಧರಾಜವನ್ನ ಹಾಕ್ಬೇಕು. ಒಂದು ನಿಂಬೆ ಹಣ್ಣನ್ನು ಅದರೊಳಗೆ ಹಾಕ್ಬೇಕು. ತಾಳೆ ಹೂವಿನ ಎಲೆ ಅಥವಾ ಮಾವಿನ ಎಲೆಯನ್ನು ಇಟ್ಟು ಅಲಂಕರಿಸಬೇಕು. ಕಳಸಕ್ಕೆ ಇಡೋಕೆ ಒಳ್ಳೆಯ ತೆಂಗಿನಕಾಯಿನ ತೆಗೆದುಕೊಂಡು ಅದನ್ನ ಬೇಡದೇ ಇರೋ ನಾರನ್ನ ತೆಗೆದು ನೈಸಾಗಿ ಮಾಡಿ ಅದಕ್ಕೆ ಚೆನ್ನಾಗಿ ಅರಿಶಿಣವನ್ನ ಹಚ್ಚಿ ಕುಂಕುಮವನ್ನು ಚಂದ್ರಾಕಾರವಾಗಿ ಇಟ್ಟು ಅದರ ಕೆಳಗೆ ಸಿಂಧೂರವನ್ನ ಗುಂಡಗೆ ಇಡಬೇಕು. ತೆಂಗಿನಕಾಯಿಯ ಕಣ್ಣುಗಳು ಯಾವ ದಿಕ್ಕಿನಲ್ಲಿದೆಯೋ ಆ ದಿಕ್ಕು ಕಳಶಕ್ಕೆ ಮುಂಭಾಗವಾಗಿ ಇಡಬೇಕು. ಅದನ್ನ ಚೊಂಬಿನ ಮೇಲೆ ಇಟ್ಟು ಆಭರಣಗಳೊಂದಿಗೆ ಅಲಂಕರಿಸಬೇಕು. ಕಳಸಕ್ಕೆ ಬಂಗಾರದ ತಾಳಿಯನ್ನೇ ಹಾಕ್ಬೇಕು. ತಮ್ಮಲ್ಲಿ ಬಂಗಾರದ ತಾಳಿ ಇಲ್ಲ ಅಂದ್ರೆ ಬೇರೆ ಹಿತ್ತಾಳೆ ತಾಳಿಯನ್ನೆಲ್ಲ ಹಾಕ್ಬಾರ್ದು. ಅದರ ಬದಲಿಗೆ ಅರಿಶಿಣದ ಕೊಂಬನ್ನು ಅರಿಶಿಣದ ದಾರದಲ್ಲಿ ಕಟ್ಟಿ ಹಾಕ್ಬಹುದು. ನಿಮ್ಮಲ್ಲಿ ಏನಾದರೂ ದೇವರಿಗೆ ಅಂತಾನೆ ಪ್ರತ್ಯೇಕವಾದ ಆಭರಣಗಳನ್ನ ಇಟ್ಟಿದ್ರೆ ಅದನ್ನ ನೀವು ಕಳಶಕ್ಕೆ ಅಲಂಕರಿಸಬಹುದು. ಇಲ್ಲವಾದಲ್ಲಿ ಹೂವನ್ನು ಇಟ್ಟು ಅಲಂಕರಿಸಬಹುದು. ಪೂಜಾ ಮಂಟಪದ ಮುಂದೆ ಒಂದು ಮಣೆಯನ್ನು ಹಾಕಿಕೊಂಡು ಉತ್ತರಾಭಿಮುಖ ಅಥವಾ ಪೂರ್ವಾಭಿಮುಖವಾಗಿ ಕುಳಿತುಕೊಂಡು ಪೂಜೆಯನ್ನ ಮಾಡಬೇಕು. ದೀಪದ ಕಂಬಗಳಲ್ಲಿ ಹೂಬತ್ತಿಯನ್ನ ಇಟ್ಟು ಎಣ್ಣೆಯನ್ನು ಹಾಕಿ ಮೊದಲು ಬಲಭಾಗದ ದೀಪವನ್ನ ಹಚ್ಚಬೇಕು. ಇನ್ನೊಂದು ಏನಂದ್ರೆ ಪೂಜೆ ಮುಗಿಯುವವರೆಗೂ ಮಂಟಪದ ಮುಂದಿನ ದೀಪಗಳು ಬೆಳಗುತ್ತಿರಲೇಬೇಕು. ಆದ್ದರಿಂದ ಅದಕ್ಕೆ ಎಣ್ಣೆಯನ್ನ ಹಾಕ್ತಾ ಇರಬೇಕು. 12 ಹಿಡಿ 12 ಎಳೆಗಳ 12 ಗಂಟಿನ ಅರಿಶಿಣದ ದಾರಕ್ಕೆ ಹೂವು ಪತ್ರೆಗಳನ್ನು ಹಾಕಿ ಕಟ್ಟಬೇಕು. ಇದನ್ನು ಕಳಶದ ಬಲಭಾಗದಲ್ಲಿ 2 ವೀಳ್ಯದೆಲೆ ಅಡಿಕೆ ಮೇಲೆ ಇಡಬೇಕು. varamahalakshmi ಪೂಜಾ ವ್ರತವನ್ನ ಶುರು ಮಾಡೋದಕ್ಕೂ ಮುಂಚೆ ತಮ್ಮ ಮನೆ ದೇವರು ಕುಲದೇವರನ್ನ ಪ್ರಾರ್ಥನೆ ಮಾಡಿಕೊಂಡು ಶುಭಾರಂಭದ ಸಂಕೇತ ಗಣಪತಿಯ ಷೋಡಶೋಪಚಾರ ಪೂಜೆಯನ್ನ ಮಾಡಿ ನಂತರ varamahalakshmi ದೇವಿಯನ್ನು ಆಹ್ವಾನಿಸಿಕೊಂಡು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ದೇವಿಗೆ ಪಂಚಾಮೃತ ಅಭಿಷೇಕವನ್ನ ಮಾಡಿ ಕುಂಕುಮಾರ್ಚನೆಯನ್ನ ಮಾಡಿ ದೋರ ಬಂಧನ ಅಂದ್ರೆ 12 ಗಂಟುಗಳುಳ್ಳ ದಾರಕ್ಕೆ ಪೂಜೆಯನ್ನ ಮಾಡ್ಬೇಕು. ನಂತರ ದೇವಿಗೆ ಪತ್ರೆ ಪುಷ್ಪಗಳಿಂದ ಪೂಜೆಯನ್ನ ಮಾಡ್ಬೇಕು. ಆಮೇಲೆ ದೇವರಿಗೆ ಗೋಧಿಯಿಂದ ತಯಾರಿಸಿದ ಪದಾರ್ಥಗಳನ್ನ ನೈವೇದ್ಯ ಮಾಡ್ಬೇಕು. ಗೋಧಿ ಪಾಯಸ, ತಂಬಿಟ್ಟು ಮತ್ತು ಗುಡಾನ ಅಂದ್ರೆ ಬೆಲ್ಲದ ಅನ್ನ ದೇವಿಗೆ ಅತಿ ಪ್ರಿಯವಾದದ್ದು. ಇವನ್ನೆಲ್ಲ ದೇವಿಗೆ ನೈವೇದ್ಯವನ್ನ ಮಾಡಿ ಮಂಗಳಾರತಿಯನ್ನ ಮಾಡಿ ಆರತಿಯನ್ನ ಬೆಳಗ್ಬೇಕು. ಮತ್ತು ಮನೆಗೆ ಬಂದಿರುವ ಮುತ್ತೈದೆಯರಿಗೆ ಅವತ್ತಿನ ದಿನ ಅರಿಶಿಣ ಕುಂಕುಮ ಬಾಗಿಣವನ್ನ ಕೊಟ್ಟು ನಮಸ್ಕಾರವನ್ನ ಮಾಡಬೇಕು. ತಪ್ಪದೇ varamahalakshmi ವ್ರತದ ಕಥಾಶ್ರವಣವನ್ನ ಮಾಡಬೇಕು. ಮತ್ತು ಸಂಜೆ ಪುನಃ ಪೂಜೆ ಅಂತ ಮಡಿಯುಟ್ಟುಕೊಂಡು ಮತ್ತೆ ಪುನಃ ಪೂಜೆಯನ್ನ ಮಾಡಬೇಕು, ಆರತಿಯನ್ನ ಮಾಡಬೇಕು. ದೇವಿಯನ್ನು ಶುಕ್ರವಾರ ಪೂಜೆ ಮಾಡೋದ್ರಿಂದ ಶುಕ್ರವಾರನೇ ಕದಲಿಸಬಾರ್ದು. ಮತ್ತೆ ಮಾರನೇ ದಿನ ಶನಿವಾರ ಬೆಳಿಗ್ಗೆ ಬೇಗನೆ ಎದ್ದು ಪೂಜೆಯನ್ನ ಮಾಡಿ ನೈವೇದ್ಯ ಆರತಿಯನ್ನ ಮಾಡಿ ಒಂದು ಒಳ್ಳೆಯ ಶುಭ ಮುಹೂರ್ತದಲ್ಲಿ ಕಳಶವನ್ನ ವಿಸರ್ಜನೆ ಮಾಡಬೇಕು. ತಪ್ಪದೇ ಉಪಾಯನ ದಾನವನ್ನ ಕೊಡ್ಲೇಬೇಕು. ಒಂದು ತಟ್ಟೆಯಲ್ಲಿ ಸ್ವಲ್ಪ ಒಳ್ಳೆಯ ಅಕ್ಕಿ, ವೀಳ್ಯದೆಲೆ, ಅಡಕೆ ತಮ್ಮ ಅನುಕೂಲಕ್ಕೆ ತಕ್ಕಂತೆ ದಕ್ಷಿಣೆ ಇಟ್ಟು ಅದರ ಮೇಲೆ ತೆಂಗಿನಕಾಯಿ ಇಟ್ಟು ಅದರ ಮೇಲೆ ಒಂದು ಎಲೆ ಅಥವಾ ತಟ್ಟೆಯನ್ನ ಮುಚ್ಚಿ ಒಂದು ಉದ್ದರಣೆ ನೀರು ಅದರ ಮೇಲೆ ಹಾಕಿ ಬ್ರಾಹ್ಮಣರಿಗೆ ಕೊಡುವಾಗ ಮುಚ್ಚಿದ ತಟ್ಟೆ ಅಥವಾ ಎಲೆಯನ್ನ ತೆಗೆದು ತೋರಿಸ್ಬೇಕು. ನಂತರ ಅವರಿಗೆ ನಮಸ್ಕರಿಸಿ ದಾನವನ್ನ ಮಾಡ್ಬೇಕು, ಉಪಾಯನ ದಾನವನ್ನ ಮಾಡ್ಬೇಕು. ಒಂದು ವೇಳೆ ಬ್ರಾಹ್ಮಣರು ಇಲ್ಲದಿದ್ರೆ ಮನೆಯಲ್ಲಿ ಹಿರಿಯರಿಗೆ ಅಥವಾ ಹತ್ತಿರದ ದೇವಸ್ಥಾನದಲ್ಲಿ ಕೊಡಬಹುದು. ಈ ರೀತಿ ನೀವು varamahalakshmi ಪೂಜೆಯನ್ನ ಸರಳವಾಗಿ ಮಾಡಿ ವಿಗ್ರಹ, ಕಲಶ ಮುಂತಾದವಳಿಗೆ ಹಾಕಿರುವ ಬಂಗಾರ ಮತ್ತು ಇನ್ನಿತರ ಬೆಲೆ ಬಾಳುವ ಪದಾರ್ಥಗಳನ್ನು ಏನಾದರೂ ಇದ್ರೆ ವಿಸರ್ಜಿಸಿದ ನಂತರ ಮರೆಯದೆ ತೆಗೆದಿಟ್ಕೊಳ್ಬೇಕು. ಮತ್ತೆ ಪುನಃ ಮುಂದಿನ ವರ್ಷ varamahalakshmi ದೇವಿಗೆ ಅದನ್ನ ಹಾಕಿ ಪೂಜೆ ಮಾಡ್ಬೋದು. ಮತ್ತು ಕಳಶದ ಕಾಯಿ, ತೆಂಗಿನಕಾಯಿಯನ್ನ ಅಡಿಗೆಗೆ ಉಪಯೋಗಿಸ್ಬೇಕು. ಅಂದ್ರೆ ಸಾಮಾನ್ಯವಾಗಿ ಕೃಷ್ಣ ಜನ್ಮಾಷ್ಟಮಿ ಎಂದು ಈ ಕಳಶದ ಕಾಯನ್ನ ಹೊಡೆದು ಅಂದು ಕೊಬ್ಬರಿ ಮಿಠಾಯಿ ಮಾಡುವುದು ವಾಡಿಕೆ. ಲಕ್ಷ್ಮೀ ದೇವಿಯ ಪೂಜೆಗೆ ಇಟ್ಟಿದ ಕಳಸದ ಕಾಯಿ ಶ್ರೀಮನ್ನಾರಾಯಣನ ಜನ್ಮಾಷ್ಟಮಿ, ಕೃಷ್ಣ ಜನ್ಮಾಷ್ಟಮಿ ಎಂದು ಆ ತೆಂಗಿನಕಾಯಿಂದ ಸಿಹಿಯನ್ನು ಮಾಡಿ ತಿಂದರೆ ಬಹಳನೇ ಒಳ್ಳೆಯದು. ನಾರಾಯಣನ ಅವತಾರಗಳೆಲ್ಲದರಲ್ಲಿಯೂ ಆತನ ಶಕ್ತಿಗೆ ಪ್ರತ್ಯಕ್ಷವಾಗಿಯೋ ಅಂತರ್ಲೀನವಾಗಿಯೋ ಆತನನ್ನೇ ಆಶ್ರಯಿಸಿರುವಳು ಶ್ರೀ ಮಹಾಲಕ್ಷ್ಮೀ ದೇವಿ. ಹಾಗಾಗಿ ಪ್ರಕೃತಿಯು ಭಗವಂತನ ಶಕ್ತಿ, ಆಕೆ ನಮ್ಮನ್ನು ಅನುಗ್ರಹಿಸುತ್ತಾಳೆ. ಯಾರಾದರೂ ನಿರಂತರ ನಾರಾಯಣ ಸ್ಮರಣೆಯಲ್ಲಿರುವರೋ ಅವರಿಗೆ ದಾರಿದ್ರ್ಯವು ಬರದು. ಲಕ್ಷ್ಮಿ ಉಪಾಸನೆಯನ್ನು ಮಾಡಿದರೆ ನಾರಾಯಣನು ಬರುತ್ತಾನೆಯೋ ಇಲ್ಲವೋ, ಆದರೆ ನಾರಾಯಣನನ್ನು ಉಪಾಸಿಸಿದರೆ ಲಕ್ಷ್ಮಿಯ ಅನುಗ್ರಹವು ತಪ್ಪದೆ ದೊರೆಯುತ್ತದೆ. ಲಕ್ಷ್ಮೀ ಸಮೇತ ನಾರಾಯಣೋಪಾಸನೆ ಸರ್ವದಾ ಶ್ರೇಷ್ಠ.
ಈ ಪ್ರಕಾರವಾಗಿ ವರಮಹಾಲಕ್ಷ್ಮಿ ವ್ರತದಲ್ಲಿ ಮಹಾಲಕ್ಷ್ಮಿಯ ಆರಾಧನೆಯ ಜೊತೆಗೆ ಶ್ರೀಮನ್ನಾರಾಯಣನ ಆರಾಧನೆಯನ್ನು ಶ್ರದ್ಧೆಯಿಂದ ಮಾಡಿ. ಪೂಜೆಗೆ ಚಿನ್ನ ಬೆಳ್ಳಿ ಇಟ್ಟು ವೈಭವ ಪ್ರದರ್ಶಿಸಬೇಡಿ. ಮತ್ತೊಬ್ಬರಿಗೆ ಮೆಚ್ಚಿಸೋದಾಗ್ಲಿ ಇನ್ನೊಬ್ಬರಿಗೋಸ್ಕರ ತೋರ್ಪಡಿಕೆಗೋಸ್ಕರ ಆಗ್ಲಿ ಇದನ್ನ ಮಾಡಬೇಡಿ. ಹಾಗೆಯೇ ಒಂದು ವೇಳೆ ಈ ಶುಕ್ರವಾರ ಕಾರಣಾಂತರಗಳಿಂದ ನಿಮಗೆ ವ್ರತವನ್ನ ಮಾಡಲು ಸಾಧ್ಯವಾಗಿಲ್ಲ ಅಂದ್ರೆ ಮುಂದೆ ನವರಾತ್ರಿಯಲ್ಲಿ ಬರುವ ಶುಕ್ಲ ಪಕ್ಷದ ಶುಕ್ರವಾರದಂದು varamahalakshmi ವ್ರತವನ್ನ ಆಚರಿಸಬಹುದು. ಸರಳವಾಗಿ, ಸತ್ಯವಾಗಿ, ಶುಭ್ರವಾಗಿ, ಸ್ವಚ್ಛ ಮನಸ್ಸಿನಿಂದ ವರಮಹಾಲಕ್ಷ್ಮಿ ದೇವಿಯ ಪೂಜೆಯನ್ನ ಮಾಡಿ. ಶುಭವಾಗಲಿ. ಶ್ರೀ ಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.